ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಯ ನಿಜ ಬಣ್ಣ ದತ್ತನ ಮುಂದೆ ಬಯಲಾಗ್ತದೆ. ದತ್ತ ಮನೆಗೆ ಬರ್ತದಾಗೆ ಆ ಕಡೆ ದೃಷ್ಟಿ ಒರಿಜಿನಲ್ ಫೇಸಲ್ಲಿದ್ದಾರೆ. ಹಾಗಿದ್ರೆ ದೃಷ್ಟಿಯನ್ನು ರೆಡ್ ಹ್ಯಾಂಡ್ ಆಗಿ ದತ್ತಾಬಾಯಿ ನೋಡೇ ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶೋರ್ ಅವರ ಕಾರಣದಿಂದ ದೃಷ್ಟಿಗೆ ಅವರ ಅಕ್ಕ ರೂಪ ಸಿಕ್ಕಿದ್ದಾರೆ. ಆದರೆ ದೃಷ್ಟಿಗಾಗಲಿ ಗೊತ್ತೇ ಇಲ್ಲ, ಕಿಶೋರ್ಗಾಗಲಿ ಗೊತ್ತಿಲ್ಲ ರೂಪಾನೇ ಸೀಮಾ ದತ್ತಾಬಾಯಿನ ಹಳೆ ಲವರ್ ಅಂತಕ್ಕಂಥದ್ದು. ಈ ಕಡೆ ಕಿಶೋರ್ ಅವರೇನೋ ದೃಷ್ಟಿಯ ಮನೆಗೆ ಆಕೆಯ ಅಕ್ಕ ಸೀಮಾಳನ ರೂಪಾಳನ ಸೇರಿಸಿದ್ದಾಯಿತು. ದೃಷ್ಟಿ ಅಂತೂ ತನ್ನ ಅಕ್ಕನ ನೋಡಿ ತುಂಬ ಅಂದರೆ ತುಂಬ ಖುಷಿಪಟ್ಲು. ಅಕ್ಕನಿಗೋಸ್ಕರ ಪ್ರತಿ ದಿನ ಪ್ರತಿ ಕ್ಷಣ ಕೂಡ ದೃಷ್ಟಿ ಯೋಚನೆ ಮಾಡ್ತಾ ಇದ್ಲು. ಹುಡುಕ್ತಿರೋ ದಿನಾನೇ ಇಲ್ಲ, ಅಕ್ಕನ ಪ್ರತಿ ಕ್ಷಣ ಕೂಡ ಹುಡುಕ್ತಾ ಇದ್ಲು. ಆದರೆ ಇವತ್ತು ಅವಳ ಒಂದು ಹುಡುಕುವಿಕೆಗೆ ಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಅವಳ ಒಳ್ಳೆತನ ನಿಜವಾಗ್ಲೂ ಕೂಡ ಇವತ್ತು ಅವಳಿಗೆ ಆಸರೆಯಾಗಿದೆ. ಅದೇ ಕಾರಣವಾಗಿ ಕಿಶೋರ್ ಅವರು ರೂಪಾಳನ್ನು ದೃಷ್ಟಿಯ ಮುಂದೆ ತಂದು ನಿಲ್ಲಿಸಿದ್ದಾರೆ. ಇಡೀ ಮನೆ ಖುಷಿಯಾಗಿದೆ, ಕಿಶೋರ್ ಅವ್ರಿಗೆ ಋಣಿಯಾಗಿದ್ದಾರೆ. ಆದರೆ ಇಲ್ಲಿ ದೃಷ್ಟಿಯನ್ನಾಗಲಿ ರಾಜುವನ್ನಾಗಲಿ ಯಾರನ್ನ ಕೂಡ ಇಲ್ಲಿ ರೂಪ ಕಂಡುಹಿಡಿತಾ ಇಲ್ಲ. ಅಮ್ಮನ್ನ ಬಿಟ್ಟು ಬೇರೆ ಯಾರನ್ನೂ ಕೂಡ ಕಂಡುಹಿಡಿಯೋದಕ್ಕೆ ಅವಳಿಂದ ಸಾಧ್ಯ ಆಗುತ್ತಿಲ್ಲ. ಆದರೆ ಇದರಿಂದಾಗಿ ಕಿಶೋರ್ ಅವ್ರನ್ನ ಯಾಕೆ ರೀತಿ ಆಗ್ತದೆ ಅಂತ ಕೇಳಿದಾಗ ಆಕೆಗೆ ಮಾನಸಿಕವಾಗಿ ಆಘಾತ ಆಗಿರ್ಬೋದು, ತುಂಬ ಕಷ್ಟ ನಷ್ಟಗಳನ್ನು ನೋಡಿದಾಳೆ ಅನಿಸುತ್ತೆ. ಅದೇ ಕಾರಣಕ್ಕೋಸ್ಕರ ಆಕೆ ಈ ರೀತಿ ಇದ್ದಾರೆ. ಈಗಲೇ ನೀವು ತುಂಬ ಪ್ರಶ್ನೆ ಮಾಡಬೇಡಿ, ನಿಮ್ಮ ಜೊತೆ ಇರ್ತಿದ್ದಾಗೆ ನಿಮ್ಮ ಪ್ರೀತಿ ಖಂಡಿತ ಆಕೆಯನ್ನು ಗುಣಮುಖ ಮಾಡೇ ಮಾಡುತ್ತೆ ಅಂತ ಹೇಳಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಕಿಶೋರ್ ಮೇಲೆ ಡೌಟ್ ಬರ್ತದೆ ಶರುಗೆ, ಇವನು ಯಾರನ್ನ ಹುಡುಕ್ತಿದ್ದು ಅವರು ಸಿಕ್ಬಿಟ್ರ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಕಿಶೋರ್ ಅವ್ರನ್ನ ಪ್ರಶ್ನೆ ಮಾಡೇ ಬಿಡ್ತಾರೆ ಶರು. ಇದರಿಂದಾಗಿ ಕಿಶೋರ್ ಎಚ್ಚೆತ್ಕೋತಾರೆ, ಇಲ್ಲ ಇವಳಿಗೆ ಹೇಳಲೇಬಾರ್ದು ದೃಷ್ಟಿಯ ಸಿಕ್ಕಿದ್ದಾರೆ ಅಂತ. ಖಂಡಿತವಾಗ್ಲೂ ದೃಷ್ಟಿಯ ಸಿಕ್ಕಿದ್ದಾರೆ ಅಂದರೆ ಅದಕ್ಕೂ ಇನ್ನೇನಾದರೂ ಕೆರೆಗೆ ತೆಗಿತಾಳೆ ಅಂತ ಯೋಚನೆ ಮಾಡಿದ ಅವರು, ನಾನು ಆಕಾಶ ನೀನು ಭೂಮಿ, ನನ್ನ ಆಲೋಚನೆ ನಿನ್ನ ಆಲೋಚನೆ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ. ಒಬ್ರಿಗೆ ಒಳ್ಳೇದು ಮಾಡೋದ್ರಿಂದ ನಂಗೆ ಖುಷಿ ಆದರೆ ನಿನಗೆ ನೀನು ಒಳ್ಳೇದು ಮಾಡ್ಕೊಳ್ಳೋದ್ರಿಂದ ಇನ್ನೊಬ್ರಿಗೆ ಹರ್ಟ್ ಮಾಡೋದ್ರಿಂದ ನಿನಗೆ ಖುಷಿ ಆಗತ್ತೆ. ಆದರೆ ನಿನ್ನ ನನ್ನ ಆಲೋಚನೆಗಳು ಮ್ಯಾಚ್ ಆಗದಿರೋದ್ರಿಂದ ನನ್ನ ವಿಷಯಗಳನ್ನ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಕಿಶೋರ್ ಹೊರಟ್ಬಿಡ್ತಾರೆ. ಖಂಡಿತ ಏನೋ ಇದೆ, ಅದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಶರು ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಶರುಗೆ ಚಿನ್ಮಯ್ ಮತ್ತು ನೇತ್ರಾದು ಒಂದು ಆಲೋಚನೆ ತಲೆನೋವಾಗ್ಬಿಟ್ಟಿದೆ. ಯಾಕಂದರೆ ಇಲ್ಲಿ ಚಿನ್ಮಯ್ನ ತುಂಬ ಹಚ್ಕೋತಿದ್ದಾಳೆ ನೇತ್ರ ಅಂತಕ್ಕಂಥ ವಿಷಯ ಗೊತ್ತಾಗಿದೆ. ಹಾಗಾಗಿ ಹೇಮಾನು ಕೂಡ ಕಣ್ಣಿಡು ಅವಳ ಮೇಲೆ ಒಂದು ಅಂತ ಹೇಳಿದರು. ಅದೇ ರೀತಿ ಇಲ್ಲಿ ಶರು ಕೂಡ ನೇತ್ರ ಮೇಲೆ ಕಣ್ಣು ಹಾಯಿಸ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ಎಲ್ಲ ತಿಂಡಿ ತೀರ್ಥನೂ ಮಾಡಿಕೊಂಡಿದ್ದೆ ಅಕ್ಕನ ಹಂಗೆ ಕೊಡೋದಕ್ಕೆ ಅಂತ ಮನೆಗೆ ಬಂದಿದ್ದಾಳೆ. ಅದಕ್ಕೂ ಮುನ್ನ ದತ್ತಾಬಾಯಿಗೂ ಕೂಡ ತನ್ನ ಅಕ್ಕ ಸಿಕ್ಕಿದ್ದಾರೆ, ನೀವು ಬಂದು ನೋಡಬೇಕು, ನನ್ನ ಅಕ್ಕ ಮೊದಲಾಗಿಲ್ಲ, ನನ್ನ ಗುರ್ತಿಡಿತಾ ಇಲ್ಲ, ಆದರೆ ನನ್ನ ಅಕ್ಕ ಎಷ್ಟು ಸುರ್ಕೋಗಿದ್ದಾರೆ ಗೊತ್ತಾ, ಅವ್ಳಿಗೆ ಏನೋ ಆಘಾತ ಆಗಿದೆ ಅಂತ ಹೇಳಿ ಎಲ್ವನ್ನ ಕೂಡ ಹೇಳಿದ್ರೆ ಇಲ್ಲಿ ದತ್ತಾಬಾಯಿ ಹೋಗೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ, ನಾನು ಬರೋದಿಲ್ಲ, ನಂಗೆ ಟೈಮ್ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಹೇಳಿಬಿಡ್ತಾರೆ.
ಆದರೂ ಕೂಡ ಇಲ್ಲಿ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ತಿಂಡಿ ಮಾಡ್ಕೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದಿದ್ದಾಗೆ ಅಕ್ಕ ನಿನಗೋಸ್ಕರ ತಿಂಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡು ಅಂತ ಹೇಳಿ ಎಲ್ಲ ತಿಂಡಿನ ಕೊಟ್ಟಾಗ ತಿಂಡಿ ನೋಡಿ ತುಂಬ ಖುಷಿಯಿಂದ ತಿಂತಾರೆ. ಆದರೆ ಅಮ್ಮ ಬರ್ತಿದ್ದಾಗೆ ಅಮ್ಮ ಅಕ್ಕ ನನ್ನ ಕಂಡು ಹಿಡಿತಾನೆ ಇಲ್ಲ, ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ ಅಂದಾಗ, ನೀನು ಮೊದಲು ಚಿಕ್ಕವಳಿದ್ದೆ, ಈಗ ದೊಡ್ಡವಳಾಗಿದೆಯಾ, ಹೇಗೆ ಕಂಡಿಡ್ತಾಳೆ? ಖಂಡಿತ ನಿಧಾನಕ್ಕೆ ನಿನ್ನನ್ನು ಕೂಡ ಕಂಡಿಡ್ತಾಳೆ ಮಗಳೇ, ಯೋಚನೆ ಮಾಡಬೇಡ ಅಂತಾರೆ. ನಂತರ ತಟ್ಟೆ ಹಿಡಿದಂತಹ ದೃಷ್ಟಿಯ ಸ್ಟೀಲ್ ತಟ್ಟೆಯಲ್ಲಿ ತನ್ನ ಮುಖನ ನೋಡಿದ್ದೆ ಗೊತ್ತಾಗ್ಬಿಡುತ್ತೆ ಅವಳಿಗೆ, ಅಕ್ಕ ಯಾಕೆ ನನ್ನ ಗುರ್ತಿಡಿತಿಲ್ಲ ಅಂತ, ಅಕ್ಕ ಯಾಕೆ ನನ್ನ ಗುರ್ತಿಡಿತಿಲ್ಲ ಅಂತ ನನಗೆ ಗೊತ್ತಾಯಿತು, ಖಂಡಿತವಾಗ್ಲೂ ಅಕ್ಕ ನನ್ನ ಈಗ ಗುರ್ತಿಡ್ದೇ ಹಿಡಿತಾಳೆ ಅಂತ ರೂಮಿಗೆ ಹೋಗ್ಬಿಡ್ತಾಳೆ. ಈ ಕಡೆ ನನ್ನ ತಂಗಿ ತುಂಬ ಅಂದರೆ ತುಂಬ ಒಳ್ಳೆಯವಳು, ಎಷ್ಟು ಮುಗ್ದೆ ಗೊತ್ತಾ, ನಿಜವಾಗ್ಲೂ ಕೂಡ ತುಂಬ ಒಳ್ಳೆಯವಳು. ನಿನ್ನಗೋಸ್ಕರ ಎಷ್ಟೆಲ್ಲ ಹುಡುಕ್ತಿದ್ಲು, ನಾವು ಎಲ್ಲ ಕೂಡ ನಿನ್ನನ್ನು ಹುಡ್ಕೋದನ್ನೇ ಬಿಟ್ಬಿಟ್ಟಿದ್ವಿ, ಆದರೆ ದೃಷ್ಟಿ ಮಾತ್ರ ಹುಡುಕ್ತಿರೋ ದಿನಾನೇ ಇಲ್ಲ. ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾಳೆ, ನಿನ್ನನ್ನು ತುಂಬ ಹಚ್ಕೊಂಡಿದ್ದಾಳೆ ಅಂತ ಹೇಳಿ ಮಗಳು ರೂಪಾಗೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ದೃಷ್ಟಿ ಬಂದಿದ್ದೆ ಅವಳ ಚಿಕ್ಕದ್ರಲ್ಲಿರೋ ಫೋಟೋನ ತೊಗೊಂಡು ಬಂದು ಅಕ್ಕಂಗೆ ತೋರಿಸ್ತಾಳೆ. ನೋಡು ಅಕ್ಕ, ಇದೇ ನಾನು ನಿನ್ನ ತಂಗಿ, ಗೊತ್ತಾಗ್ತಿದೆಯಲ್ಲ ಅಂತ ಹೇಳ್ತಿದ್ರೆ ಫೋಟೋ ನೋಡ್ತಾರೆ. ಬಟ್ ರೂಪಾಯಿಂದ ಯಾವುದೇ ರಿಯಾಕ್ಷನ್ ಕಾಣಿಸ್ತಿಲ್ಲ. ಅಮ್ಮ ಈಗಲೂ ಕೂಡ ಅಕ್ಕ ನನ್ನ ಗುರ್ತಿಡಿಲಿಲ್ಲ ಅಂತ ಹೇಳ್ದಾಗ ಫೋಟೋದಲ್ಲಿ ಹೇಗಿದೆಯಾ ದೃಷ್ಟಿ, ನೀನು ತುಂಬ ಪುಟ್ಟದಾಗಿದೆಯಾ, ಆದರೆ ಇವಾಗ ನೋಡು ಹೇಗಿದೆಯಾ, ಕಂಡುಹಿಡಿಯೋಕ್ಕಾಗತ್ತಮ್ಮ, ಖಂಡಿತ ಕಂಡಿಡ್ತಾಳೆ ಅಂತ ಮಗಳಿಗೆ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ನಿಜವಾಗ್ಲೂ ದೃಷ್ಟಿಗೆ ಫೋಟೋ ನೋಡ್ತಿದ್ದಾಗಲೇ ಗೊತ್ತಾಗ್ಬಿಡುತ್ತೆ, ನಾನಲ್ಲಿ ಬೆಳ್ಳಗಿದ್ದೆ, ಈಗ ಕಪ್ಪಗಿದ್ದೇನಲ್ವಾ, ಅದಕ್ಕೆ ಅಕ್ಕ ಗುರ್ತಿಡಿತಿಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಹೋಗಿದ್ದೆ, ತನ್ನ ಕಪ್ಪು ಬಣ್ಣವನ್ನು ಅಳಿಸಿದ್ದೆ, ತನ್ನ ನಿಜ ಬಣ್ಣದಲ್ಲಿ ಬಿಳಿ ಬಣ್ಣದಲ್ಲಿ ಅಕ್ಕನ ಮುಂದೆ ನಿಂತ್ಕೊಂಡು ಸರ್ಪ್ರೈಸ್ ಕೊಡ್ತಾರೆ. ಬಿಳಿ ದೃಷ್ಟಿನ ನೋಡಿದ್ದು ಒಂದೇ ಕ್ಷಣಕ್ಕೆ ರೂಪಾ ಶಾಕ್ ಆಗಿಬಿಡ್ತಾಳೆ, ಏನಪ್ಪ ಇಷ್ಟೊತ್ತು ಇದ್ದ ಹುಡುಗಿನೇ ಬೇರೆ, ಈಗಿರೋ ಹುಡುಗಿನೇ ಬೇರೆ ಅಂತ ಹೇಳಿ. ತಕ್ಷಣ ಅಕ್ಕ ನಿನಗೆ ಆಶ್ಚರ್ಯ ಆಗ್ತದೆ ಅಲ್ವಾ, ನಾನೇ ಅಕ್ಕ ನಿನ್ನ ತಂಗಿ ದೃಷ್ಟಿ ಆ ಫೋಟೋದಲ್ಲಿದ್ದೇನಲ್ವ, ನಾನು ಇಷ್ಟೊತ್ತು ನನ್ನ ಮುಖಕ್ಕೆ ಬಣ್ಣ ಹಾಕೊಂಡಿದ್ದೆ ಅಲ್ಲ, ಹಾಗಾಗಿ ನಿನಗೆ ಗೊತ್ತಾಗಲಿಲ್ಲ, ಇವಾಗ ಗೊತ್ತಾಗತ್ತಲ್ಲ ಅಕ್ಕ ಅಂದಾಗಲೂ ಕೂಡ ಇಲ್ಲಿ ರೂಪ ಯಾವುದೇ ರೀತಿ ರಿಯಾಕ್ಷನ್ ಕೊಡೋದಿಲ್ಲ. ಇದರಿಂದ ನಿಜವಾಗ್ಲೂ ಕೂಡ ದೃಷ್ಟಿ ಮನಸ್ಸಿಗೆ ನೋವಾಗುತ್ತೆ, ತುಂಬ ಪಿಕ್ಚರ್ ಮಾಡ್ಕೊಂಡು ಹೋಗ್ತಿರ್ತಾಳೆ. ಆಗ ಪುಟ್ಟಿ ಅಂತ ಹೇಳಿ ಫೈನಲಿ ರೂಪ ತನ್ನ ತಂಗಿನ ಕಂಡು ಹಿಡ್ದೇ ಬಿಡ್ತಾಳೆ. ಇದರಿಂದಾಗಿ ದೃಷ್ಟಿ ಖುಷಿ ಆಗ್ತಾಳೆ, ತಂಗಿನ ಅಪ್ಕೋತಾಳೆ ಇಲ್ಲಿ ರೂಪ ಅಂತಾನೆ ಹೇಳ್ಬೋದು. ನಂತರ ಈ ಕಡೆ ಯಾಕೆ ಅಲ್ಲಿ ಆ ಬಣ್ಣ ಇದೆ, ಇಲ್ಲಿ ಈ ಬಣ್ಣ ಇದೆ ಅಂತ ಕೇಳ್ತಿದ್ದಾರೆ ರೂಪ. Because ಇಲ್ಲಿ ದೃಷ್ಟಿ ಮೊದಲಾಗಿಲ್ಲ, ದೃಷ್ಟಿ ಮದುವೆ ಆಗಿದ್ದಾಳೆ ಅಂತ ಚೆನ್ನಮ್ಮ ಹೇಳ್ತಾರೆ. ಬೇರೆ ಯಾರನ್ನೂ ಅಲ್ಲ, ಬಳ್ಳಾರಿ ದೊರೆ ಶ್ರೀರಾಮ್ ಪಾಟೀಲನ್ನ ಮದುವೆ ಆಗಿರೋದು ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ನ ಅಂತದ್ದಾಗೆ ನಿಜವಾಗ್ಲೂ ಸೀಮಾಗೆ ಶಾಕ್ ಆಗುತ್ತೆ. ಅವಳ ಹಳೆಯ ದಿನಗಳು ನೆನಪಾಗುತ್ತೆ, ಅವಳು ದತ್ತನ ಜೊತೆ ಕಳೆದ ಕ್ಷಣಗಳು ನೆನಪಾಗುತ್ತೆ, ತನ್ನ ತಂಗಿ ತನ್ನ ಪ್ರೀತಿಯನ್ನು ಮದುವೆ ಆಗಿದಾರ ಅಂತ ಅನಿಸುತ್ತೆ. ನಂತರ ನನ್ನ ದೊರೆ ಫೋಟೋ ಇದೆ ತೋರಿಸ್ತೀನಿ ಅಂತ ಅವರಿಬ್ಬರ ಫೋಟೋವನ್ನು ದೃಷ್ಟಿ ದತ್ತನ ಜೊತೆ ಇದ್ದಂಥ ಫೋಟೋವನ್ನು ತೋರಿಸಿರ್ತಾಳೆ. ಆ ಫೋಟೋದಲ್ಲಿ ದತ್ತನ್ನ ನೋಡಿದ ಶಾಕ್ ಆಗ್ತಾಳೆ. ಜೊತೆಗೆ ದೃಷ್ಟಿನ ನೋಡಿ ಇದೇನಿದು ಕಪ್ಪು ಬಣ್ಣ ಅಂತ ಹೇಳಿ ಕೇಳ್ತಾರೆ. ಅದ ನಾನು ನೀನು ಬಿಟ್ಟು ಹೋದ್ಮೇಲೆ ದೃಷ್ಟಿ ಮೇಲೆ ಯಾರ ಕಣ್ಣು ಬೀಳಬಾರ್ದು ಅಂತ ಅವಳ ರೂಪನ ಮರೆಮಾಚೋದಕ್ಕೆ ಈಗ ಮಾಡ್ದೆ. ಆದರೆ ಈಗ ಇದೇ ಅವಳಿಗೆ ಕಂಟಕ ಆಗ್ಬಿಟ್ಟಿದೆ. ನಿಜವಾಗ್ಲೂ ಅವಳು ಪ್ರತಿ ಕ್ಷಣ ನೋವಲ್ಲೇ ಇದ್ದಾಳೆ, ನೋವಲ್ಲೇ ಕಳೀತಿದ್ದಾಳೆ ಅಂತ ಹೇಳಿ ಅಮ್ಮ ಹೇಳಿದಾಗ, ಇಲ್ಲ ಅಕ್ಕ, ಯಾವುದೇ ರೀತಿಯಲ್ಲೂ ನೋವಿಲ್ಲ, ನಾನು ತುಂಬ ಚೆನ್ನಾಗಿದ್ದೇನೆ, ನನ್ನ ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಹೆಂಡತಿಯಾಗಿ ನಿಜವಾಗ್ಲೂ ಖುಷಿಯಾಗಿದ್ದೇನೆ, ನನ್ನ ಗಂಡ ತುಂಬ ಅಂದರೆ ತುಂಬ ಒಳ್ಳೆಯವರು, ನಿಂಗೆ ಆಶ್ಚರ್ಯ ಆಗ್ಬೋದು, ಏನಪ್ಪ ಇದು, ಇವಳು ಗಂಡನ ಬಗ್ಗೆ ಇಷ್ಟು ಹೊಗಳುತ್ತಿದ್ದಾಳೆ ಅಂತ. ಆದರೆ ನನ್ನ ಗಂಡ ದೇವ್ರಂತವ್ರಕ್ಕ, ನಿಜವಾಗ್ಲೂ ತುಂಬ ಒಳ್ಳೆಯವರು ಅಂತ ಹೇಳ್ತಾರೆ. ಈ ಕಡೆ ಸೀಮಾ ರೂಪ ತನ್ನ ತಂಗಿ ಪ್ರೀತಿಯನ್ನು ಮದುವೆ ಆಗಿದ್ದಾಳೆ ಅನ್ನೋ ವಿಷಯ ಗೊತ್ತಾದಾಗ ಶಾಕ್ ಆದರೂ ನಂತರ ತನ್ನ ತಂಗಿ ಚೆನ್ನಾಗಿರಲಿ ಅಂತಾನೆ ಬಯಸ್ತಾರೆ. ನಂತರ ಈ ಕಡೆ ಚಿನ್ನಮ್ಮ ಅವ್ರು ಕೂಡ ದೃಷ್ಟಿಗೆ ನಿನ್ನ ಗಂಡಂಗೆ ನಿಮ್ಮ ಅಕ್ಕನ ವಿಷಯ ಹೇಳಿದ್ಯಾ ಅಂತ ಕೇಳಿದಾಗ ಈ ಕಡೆ ದೃಷ್ಟಿ ಹೇಳಿದೆ ಅಮ್ಮ, ಆದರೆ ಅವರು ನನ್ನ ಮೇಲಿರೋ ಕೋಪಕ್ಕೆ ಬರುವುದಿಲ್ಲ ಅಂತ ಹೇಳಿಬಿಟ್ರು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇತ್ತ ಕಡೆ ಮಗಳು ಹೊರಗಡೆ ಹೋಗಿರ್ತಾರೆ, ಆ ಕಡೆ ಅಡುಗೆ ಮನೆಗೆ ಹೋಗಿರ್ತಾಳೆ ರೂಪ. ತದನಂತರ ರೂಪ ಹಾಲ್ಗೆ ಬರ್ತಿದ್ದಾಗೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ಮಾಡ್ಕೊಂಡು ಬಂದಿರೋ ಊಟನೆಲ್ಲ ಬಡಿಸಿದಾಗ ತುಂಬ ಖುಷಿಯಿಂದ ಊಟ ಮಾಡ್ತಿದ್ದಾರೆ. ರೂಪ, ಏ ಪರವಾಗಿಲ್ಲ ಬಿಡು, ನೀನು ಹೋಗಿ ಯಾರು ಬಂದರೆ ತೊಂದರೆ ಆಗುತ್ತಾ, ಹೋಗಿ ಕಪ್ಪು ಮಸೆ ಬಳುಕು ಅಂತ ಹೇಳಿ ಚೆನ್ನಮ್ಮವ್ರು ಹೇಳ್ತಿದ್ರೆ, ಇಲ್ಲ ನನ್ನ ಅಕ್ಕನ ಜೊತೆ ಇರೋಷ್ಟುಗಳಿಗೆ ನಾನು ಇದೇ ರೀತಿ ಇರ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ರೂಪ ಕೈ ತೊಳೆಯೋಕೆ ಅಂತ ಅಡುಗೆ ಮನೆಗೆ ಹೋಗ್ತಿದ್ದಾಗೆ ಆ ಕಡೆ ದತ್ತಾಬಾಯಿ ಮನೆಗೆ ಬರ್ತಿದ್ದಾರೆ. Because ಅಲ್ಲಿ ಸೈಲೆಂಟ್, ನೀವು ಅವತ್ತು ಹೋಗಿ ಕುಡ್ಕೊಂಡು ಹೋಗಿ ತುಂಬ ದೊಡ್ಡ ತಪ್ಪು ಮಾಡಿದ್ರಿ ದೃಷ್ಟಿ ಮನೇಲಿ. ಈಗ ಅವ್ರ ಅಕ್ಕ ಬಂದಿದ್ದಾರೆ, ಅವ್ರ ಅಕ್ಕನ ನೋಡೋಕೆ ನೀವು ಆರಾಮಾಗಿ ಯಾವುದೇ ರೀತಿ ಕುಡಿದೇ ಹೋದರೆ ಅದು ಖಂಡಿತ ಪರಿಹಾರ ಆಗಿಬಿಡತ್ತೆ ಅಂತ ಹೇಳಿ ಹೇಳಿದಾಗ ದತ್ತಂಗೂ ದೃಷ್ಟಿ ಕರೆದಿದ್ದು ಎಲ್ಲ ಕೂಡ ನೆನಪಾಗುತ್ತೆ. ಹೋಗಿ ಬಂದು ನೋಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ದೃಷ್ಟಿ ಮನೆಗೆ ಬಂದೇ ಬಿಟ್ರು ದತ್ತಾಬಾಯಿ. ಬಟ್ ಇಲ್ಲಿ ದೃಷ್ಟಿ ನಿಜ ಬಣ್ಣದಲ್ಲಿದ್ದಾಳೆ. ರಾಜುನು ಅಪ್ಪನೂ ಬಂದಿರಬೇಕು, ಡೋರ್ ಓಪನ್ ಮಾಡಮ್ಮ ಅಂತ ಹೇಳಿ ಕಳಿಸ್ತಾರೆ. ಬಟ್ ಚೆನ್ನಮ್ಮ ಅವ್ರು ಡೋರ್ ಓಪನ್ ಮಾಡ್ತಿದ್ದಾಗೆ ಶಾಕ್ ಆಗ್ತಿದ್ದಾರೆ. ಆ ಕಡೆ ದತ್ತಾಬಾಯಿ ಕೂಡ ಒಳಗಡೆನೆ ನೋಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ದತ್ತನ ಕೈಗೆ ಸಿಕ್ಕಿಬಿದ್ದ ಬಿಳಿ ದೃಷ್ಟಿಯನ್ನ ನೋಡಿ ದತ್ತಾಬಾಯಿ ಶಾಕ್ ಆದ್ರ. ಆ ಕಡೆ ಶರು ಮನೆ ಬಿಟ್ಟು ಕ್ಯಾಬಲ್ಲಿ ಎಲ್ಗೋ ಹೋಗ್ತಿದ್ದಾರೆ. ಎಲ್ಲಿಗೆ ಎಲ್ಲವನ್ನ ಕೂಡ ತಿಳ್ಕೊಬೇಕು. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.